ಮುಖ್ಯಮಂತ್ರಿ ಸ್ಥಾನದಿಂದ ಸಿಎಂ ಸಿದ್ದರಾಮಯ್ಯ ಇಳಿಯೋದು ಕನ್ಫರ್ಮ್. ಆದ್ರೆ ಡಿಕೆ ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ? ಗೊತ್ತಿಲ್ಲ. ಯಾವ ರೀತಿ ಬೆಳವಣಿಗೆ ಆಗುತ್ತೆ? ಏನು ಅಲ್ಲೋಲ ಕಲ್ಲೋಲ? ಲೇಡೀಸ್ ಅಂಡ್ ಜೆಂಟಲ್ಮನ್, ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಪ್ರಾರಂಭ ಆಗುತ್ತೆ. ಮುಖ್ಯಮಂತ್ರಿ ಸ್ಥಾನದಿಂದ ಸಿಎಂ ಸಿದ್ದರಾಮಯ್ಯ ಇಳಿಯೋದು ಕನ್ಫರ್ಮ್. ಆದ್ರೆ ಡಿಕೆ ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ? ಗೊತ್ತಿಲ್ಲ. ಯಾವ ರೀತಿ ಬೆಳವಣಿಗೆ ಆಗುತ್ತೆ? ಏನು ಅಲ್ಲೋಲ ಕಲ್ಲೋಲ? ಇದು ಈ ಹೊತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ನಡೆಯಲಿದೆ. ಕಾಂಗ್ರೆಸ್ನಲ್ಲಿ ಈ ಅಲ್ಲೋಲ ಕಲ್ಲೋಲದ ಸಾಧ್ಯತೆ Congress ಅನ್ನ ಎರಡು ಭಾಗ ಮಾಡಬಹುದು. ಕಾಂಗ್ರೆಸ್ನಿಂದ 30ರಿಂದ 35 ಶಾಸಕರು ಹೊರಗೆ ಹೋಗ್ಬೋದು. ರಾಜ್ಯದಲ್ಲಿ ಬೇರೆಯ ಸರ್ಕಾರ ಅಧಿಕಾರಕ್ಕೆ ಬರಬಹುದು ಅಥವಾ ರಾಜ್ಯದಲ್ಲಿ ಮಧ್ಯಂತರ ಚುನಾವಣೆನೂ ಬರಬಹುದು. ಈ ರೀತಿಯ ಅಲ್ಲೋಲ ಕಲ್ಲೋಲ ರಾಜ್ಯದಲ್ಲಿ ನಡೆಯಲಿದೆ, ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯಲಿದೆ. ಏನೇ ಅಲ್ಲೋಲ ಕಲ್ಲೋಲ ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಆಡಳಿತ ನಡೆಸಿರೋದು Congress. Congress ಅಧಿಕಾರಕ್ಕೆ ಬಂದಾಗಲೆಲ್ಲ 4 ಬಾರಿ ಬಿಟ್ಟು ಉಳಿದೆಲ್ಲ ಬಾರಿಯೂ ಒಕ್ಕಲಿಗರು ತಪ್ಪಿದ್ರೆ ಲಿಂಗಾಯತ ನಾಯಕರೇ ಮುಖ್ಯಮಂತ್ರಿ ಆಗ್ತಿದ್ರು, ಅವರೇ ಸಿಎಂ ಆಗಿ ಅಧಿಕಾರ ನಡೆಸ್ತಾ ಇದ್ರು. ಹಿಂದುಳಿದ ವರ್ಗದವರ ಪರವಾಗಿ ಸಾಮಾಜಿಕ ನ್ಯಾಯದ ಪ್ರತಿಪಾದನೆಯಲ್ಲಿ ಬಂದಂತಹ ಕಾಂಗ್ರೆಸ್ಗೆ ಈ ರೀತಿಯ ಒಂದು ಇಮೇಜ್ ಬೇಕಾಗಿರ್ಲಿಲ್ಲ ಅನ್ಸುತ್ತೆ. ದೇವರಾಜ ಅರಸು ಆಗಿರ್ಬೋದು, ವೀರಪ್ಪ ಮೊಯ್ಲಿ ಅವರು, ಎಸ್ ಬಂಗಾರಪ್ಪ, ಈಗ ಸಿದ್ದರಾಮಯ್ಯನವರು, ಇವರನ್ನ ಹೊರತುಪಡಿಸಿ ರಾಜ್ಯವನ್ನು ಆಳಿರುವ ಎಲ್ಲರೂ ಕೂಡ ಮೇಲ್ವರ್ಗದವರೇ, ಒಕ್ಕಲಿಗರು, ಲಿಂಗಾಯತರು, ರಾಮಕೃಷ್ಣ ಹೆಗಡೆ ಕೂಡ ಇದರಲ್ಲಿದ್ದಾರೆ, ಬ್ರಾಹ್ಮಣರು. ಆದರೆ ಕಾಂಗ್ರೆಸ್ಗೆ ಪಕ್ಕಾ ವೋಟ್ ಬ್ಯಾಂಕ್ ಆಗಿ ಬಂದಂತಹ ಸ್ವತಂತ್ರ ಪೂರ್ವದಿಂದ ಇಂದಿರಾ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಇಂದಿರಾ ಅನ್ನುವಂಥ ಕಾಲದಿಂದ ಇಂದಿರಾ ಗಾಂಧಿ ಅವರನ್ನ, ರಾಜೀವ್ ಗಾಂಧಿ ಅವರನ್ನ ಹಾಗೆ Congress ಪಕ್ಷವನ್ನ ವ್ಯಾಪಕವಾಗಿ ಬೆಂಬಲಿಸಿಕೊಂಡು ಬಂದಿದ್ದು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು. ದಲಿತರಿಂದ ಗೆದ್ದು ಬರುವಂತ Congress ಇಲ್ಲಿಯವರೆಗೂ ಯಾವುದೇ ದಲಿತರನ್ನ ಮುಖ್ಯಮಂತ್ರಿ ಮಾಡಿಲ್ಲ ಕರ್ನಾಟಕದಲ್ಲಿ. ಈ ಅಂಶವನ್ನ ಮುಖ್ಯವಾಗಿಟ್ಟುಕೊಂಡು ಸಿದ್ದರಾಮಯ್ಯನವರು ಒಂದು ತಂತ್ರವನ್ನು ಹೆಣಿತಾ ಇದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡ್ಲಿಕ್ಕೆ ತಯಾರಿಲ್ಲ ಮೊದಲನೇದು. ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಹೇಳಿ ಅನ್ನುವ ಅವಶ್ಯಕತೆ ಅಥವಾ ಆದಲ್ಲಿ, ಅನಿವಾರ್ಯತೆ ಆದಲ್ಲಿ ಅವರು ರೆಡಿ ಇದ್ದಾರೆ. ಆದರೆ ಒಂದು ಕಂಡೀಷನ್ ಏನು ಅಂದ್ರೆ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು. ಈ ಎಲ್ಲ ಲೆಕ್ಕಾಚಾರಗಳನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಸಿದ್ದರಾಮಯ್ಯನವರು. ರಾಜ್ಯ Congress ಇಲ್ಲಿಯವರೆಗೂ ಬೆಳಿಲಿಕ್ಕೆ ದಲಿತರು ಪ್ರಮುಖ ಕಾರಣ. ಕರ್ನಾಟಕದಲ್ಲಿ ದಲಿತರಿಗೆ ನಾವು ಸಿಎಂ ಮಾಡಿಲ್ಲ ಇಲ್ಲಿಯವರೆಗೂ. ಹಾಗಾಗಿ ಅಂತಹ ಸಂದರ್ಭ ಬಂದ್ರೆ ದಲಿತರಲ್ಲಿ ಒಬ್ಬರನ್ನ ಸಿಎಂ ಮಾಡಬೇಕು ಅನ್ನುವ ಪಟ್ಟನ್ನ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ. ಅದೇ ತಂತ್ರದ ಮೊದಲ ಭಾಗ ಅಂತ ಹೇಳಿ ಈಗಾಗಲೇ ಸತೀಶ್ ಜಾರಕಿಹೊಳಿ, HC Mahadevappa ಮತ್ತು ಪರಮೇಶ್ವರ್ ಮೀಟಿಂಗ್ ಮಾಡಿದ್ದಾರೆ. ಇದೇ ತಂತ್ರವನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ, ಈ ಒಂದು ಪ್ಲಾನ್ ಅನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯಾವ ರೀತಿಯ ನಡೆಯನ್ನ ಅನುಸರಿಸಬೇಕು, ಯಾವ ರೀತಿಯ ಹೆಜ್ಜೆಯನ್ನು ಇಡಬೇಕು ಅಂತ ಹೇಳಿ ದಲಿತ ಶಾಸಕರು, ಸಚಿವರೆಲ್ಲರೂ ಸೇರಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಈ ಎಲ್ಲ ಬೆಳವಣಿಗೆಗಳಿಂದ DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಪಟ್ಟ ಅನ್ನೋದು ಸುಲಭವಾಗಿ ಅಂತೂ ಸಿಗಲ್ಲ ಅನ್ನೋದು DK Shivakumar ಅವ್ರಿಗೆ ಗೊತ್ತಿದೆ. ಸಿದ್ದರಾಮಯ್ಯನವರು ರಾಜೀನಾಮೆಗೆ ಒಪ್ಕೊಳ್ಳೋದೇ ದೊಡ್ಡ ವಿಷಯ ಅನ್ನೋದು ಗೊತ್ತಿದೆ. ಸಿದ್ದರಾಮಯ್ಯನವರ ರಾಜೀನಾಮೆಯ ನಂತರ ಮತ್ತೊಂದು ರೀತಿಯ ರಾಜಕೀಯ ಹೋರಾಟ, ಮತ್ತೊಂದು ಚಾಲೆಂಜಸ್ಗೆ DK Shivakumar ಇಲ್ಲಿ ರೆಡಿ ಆಗಬೇಕಾಗಿದೆ. ಹಂಗಾದಲ್ಲಿ ಮಾತ್ರ DKಗೆ ಪಟ್ಟ ಸಿಗುವ ಸಾಧ್ಯತೆ ಇದೆ. ಒಟ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೇನು ಬೆಳವಣಿಗೆಗಳು ನಡೀತಾ ಇದಾವಲ್ಲ, ರಾಜ್ಯದಲ್ಲಿ ಮುಂದಿನ 2 ತಿಂಗಳ ಕಾಲ ರಾಜಕೀಯ ಅಸ್ಥಿರತೆ ಆಗ್ಬೋದು ಅಥವಾ ಸರ್ಕಾರನ ಬಿದ್ದು ಹೋಗುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ನಿಂದ 30ರಿಂದ 35 ಶಾಸಕರು ಹೊರಗೆ ಹೋಗ್ತಾರೆ ಅನ್ನೋ ಮಾತಿದೆ. ಈ ಎಲ್ಲ ಬೆಳವಣಿಗೆಗಳಿಗೆ ಅಥವಾ ಮಧ್ಯಂತರ ಚುನಾವಣೆ ಬರ್ಬೋದು ಅನ್ನುವ ಮಾತಿದೆ. ಈ ಎಲ್ಲ ಬೆಳವಣಿಗೆಗಳಿಗೂ ಕೂಡ ರಾಜ್ಯದ ರಾಜಕೀಯ ಮುಂದಿನ 2 ತಿಂಗಳಲ್ಲಿ ಸಾಕ್ಷಿಯಾಗಲಿದೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.